ఆ రెండేళ్ళు వస్తా ఉందా? గృహలక్ష్మి వస్తా ఉందా?
గృహలక్ష్మి వస్తూ ఉంది మాకు. రేషన్ కాసులు పడుతూ ఉంది, ఇంకా ಕೆಲವ್ರಿಗೆ ಪಡ್ತಾ లేదు. మేము
ఒక నెల పడింది మాకు అంతే, ఒక నెల పడలే.
ఒక నెల పడిందంటే డాక్యుమెంట్ కరెక్ట్గా ఉంది అని, ఇంకొక నెల ఏ లేదు వాళ్ళు.
వస్తూ ఉంది. ఇంకా మా గృహలక్ష్మి ఆడబిడ్డలకంతా ఇంకా ಕೆಲವ್ರಿಗೆ వస్తలేదు. పంచాయతీలో అంతా అప్లికేషన్ వేయించినాము, వేస్తూ ఉండారు. మా కాంగ్రెస్ వచ్చి, నేను కాంగ్రెస్లో అధ్యక్షుడు. నా ಡಿಕೆ ಶಿವಕುಮಾರ್ಗೆ ಸಿದ್ದರಾಮಯ್ಯಗೆ ಜೈ ಜೈ.
ಈಗ ನೆಕ್ಸ್ಟ್ ಕೇಂದ್ರ ಚುನಾವಣೆ ಬರ್ತಾ ಇದೆ, ಸೆಂಟ್ರಲ್ ಎಲೆಕ್ಷನ್ಸ್. ಯಾರು ಬಂದ್ರೆ ಒಳ್ಳೇದು? ಮೋದಿ ವರ್ಸಸ್ ಇಪ್ಪತ್ತೆಂಟು ಪಕ್ಷ I N D I, ಯಾರು ಬಂದ್ರೆ ಒಳ್ಳೇದು?
ನಮಗೆ ಮೋದಿ ಬರೋದು ಏನೋ ಇಷ್ಟ ಇಲ್ಲ ಸರ್. ಯಾಕಂದರೆ ಯಾಕೆ ಅಂದರೆ ಎಲ್ಲ ಸಬ್ಸಿಡಿ ಅದು ಇದು ಟ್ಯಾಕ್ಸು ಗಿಕ್ಸು ಎಲ್ಲ ಪ್ರತಿಯೊಂದು ಜಾಸ್ತಿ ಮಾಡಿಬಿಟ್ಟಿದೆ ಹೆಣ್ಮಕ್ಳಿಗೆ.
ಸಬ್ಸಿಡಿ ಜಾಸ್ತಿ ಆದ್ರೆ ಒಳ್ಳೇದಲ್ಲ ಅಕ್ಕ?
ಇವಾಗೆಲ್ಲ ಕಾಂಗ್ರೆಸ್ ಬಂದು ಹೆಣ್ಮಕ್ಳಿಗೆ ಬಸ್ ಫ್ರೀ ಆಯ್ತಾ?
ಬಸ್ ಫ್ರೀ ಆದಾಗ್ಲಿಂದ ಬಸ್ಸಲ್ಲಿ ಜಗಳ ಜಾಸ್ತಿ ಆಗಿದೆ ಅಂತಾರೆ, ನಿಜಾನಾ?
ಗಂಡಸ್ರಿಗೆ ಮಾಡ್ಸಿಲ್ಲ ಅಂದ್ರೆ ಹೊಟ್ಟೆ ಕಿಚ್ಚು ಅವ್ರಿಗೆ, ಹೆಂಗಸ್ರಿಗೆ ಯಾಕೆ ಮಾಡ್ಸಿದ್ದೀರಾ ಅಂತ ಅವ್ರಿಗೆ ಇದು. ಹ್ಮ್
ಇವಾಗ ಹೆಣ್ಮಕ್ಳು ಬಸ್ ಹತ್ತಿದ್ರೆ ರೆಸ್ಪೆಕ್ಟ್ ಇಲ್ಲ, ಏನೂ ಇಲ್ಲ.
ಲೇಡೀಸ್ ಮಾತ್ರ ಮಾಡಿಕೊಡ್ತಾರೆ.
ಇವಾಗ ಟಿಕೆಟ್ ಯಾರು ಇವಾಗ ಸಿದ್ದರಾಮಯ್ಯ ಕೊಡ್ತಾ ಇದ್ದಾರಲ್ವಾ ಅವ್ರಿಗೆ ದುಡ್ಡು. ಗಂಡು ಮಕ್ಳು ಹತ್ತಿದ ತಕ್ಷಣ ಗಂಡು ಮಕ್ಳು ಟಿಕೆಟ್ ತಗೊಂತಾರೆ ಅಂತ ಅವ್ರಿಗೆ ಸ್ವಲ್ಪ ಇದು ಮಾಡ್ತಾರೆ. ಹೆಣ್ಮಕ್ಳನ್ನೇ ಸ್ವಲ್ಪ ರಪ್ಪಾಗಿ ಮಾತಾಡು, ರೆಸ್ಪೆಕ್ಟ್ ಇಲ್ಲ ಏನೂ ಇಲ್ಲ. ಏ ಅಲ್ಲಿ ಕುತ್ಕಮ್ಮ, ಏ ಇಲ್ಲಿ ಕುತ್ಕಮ್ಮ ಅಂತ ರೆಸ್ಪೆಕ್ಟ್ ಇಲ್ದಿರ ಮಾತಾಡ್ತಾರೆ. ಅದು ಏನಕ್ಕೆ ಆ ಥರ ಮಾತಾಡ್ತಾರೋ?
ಬಸ್ ಪಾಸು ಫ್ರೀ ಕೊಟ್ಟಿದ್ದಾರೆ ಲೇಡೀಸ್ಗೆ.
ಎಣ್ಣೆ ರೇಟ್ ಎಲ್ಲ ಜಾಸ್ತಿ ಮಾಡ್ಬಿಟ್ಟವ್ರಲ್ಲ
ಎಣ್ಣೆ ರೇಟ್ ನಾವು ಕುಡಿತೀವಿ. ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ರೆ ಮೂರು ಹತ್ತು ಕೆ ಜಿ ಅಕ್ಕಿ ಕೊಡ್ತಾಯಿದ್ದು ಮೂರು ಕೆ ಜಿ ಕೊಡ್ತಾಯಿದ್ದಾರೆ. ಏನು ತಿನ್ನೋದಲ್ಲಿ? ಹಾಂ, ಇವಾಗ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ.
ನೋಡಿ, ಅವ್ರು ಹೇಳ್ತಾರೆ ಕಾಸು ಹಾಕ್ತಾ ಇದಾರಲ್ಲ, ಅಕ್ಕಿ ಕೊಟ್ಟಿಲ್ಲ ಅಂದ್ರೆ ಕಾಸು ಹಾಕ್ತಾ ಇಲ್ವಾ?
ಎಲ್ಲಿ ಕಾಸೆಲ್ಲ
ಉದ್ದೇಶ ಏನು ಗೊತ್ತಾ? ಎರಡು ಸಾವಿರ ಕೊಡೋದಕ್ಕಿಂತ ಅಕ್ಕಿ ಜಾಸ್ತಿ ಮಾಡಿದ್ರೆ ಬಡೂರಲ್ಲಿ ಬಡೂರಲ್ಲಿ ಅನಾಥ ಮಕ್ಕಳು, ಫುಟ್ಪಾತ್ ಮೇಲಿರೋರು, ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೆಲ್ಲ ಅಕ್ಕಿ ಹೊಟ್ಟೆ ತುಂಬುತ್ತೆ. ಎರಡು ಸಾವಿರ ಹೊಟ್ಟೆ ತುಂಬಲ್ಲ. ಒಂದು ಸೆಕೆಂಡ್ ಹಂಗೆ ಹೋಗಿ ಬಂದರೆ ಒಂದು ರೂಪಾಯಿ ಕೈಯಲ್ಲಿರಲ್ಲ.
ಕುಡಿಯೋದು ಕುಡಿಯೋ ಕುಡಿತಾರೆ. ಸಾವಿರ ರೂಪಾಯಿ ಕುಡಿಯೋದು ಜಾಸ್ತಿ, ಎಷ್ಟೇ ಸಾವಿರ ಆಗಲಿ ಕುಡಿತಾರೆ, ಎರಡು ಸಾವಿರ ಕುಡಿತಾರೆ.
ಅಲ್ಲ, ಅವ್ರು ಕಡಿಮೆ ಮಾಡ್ತಾರೆ ಅಂತಾರೆ.
ಅದು ಬೇರೆ ಪ್ರಶ್ನೆ ಬೇರೆ.
ಕುಡಿಯೋದೊಂದು ಇದು ಸ್ಟಾಪ್ ಮಾಡ್ಬೇಕು ಸರ್. ಅದರಿಂದ ಮನೆಯಲ್ಲಿ ಎಲ್ಲರಿಗೂ ಪ್ರ ಮಾಡ್ಬೇಕು ಸರ್. ಅದು
ಇಲ್ಲ, ಸತ್ತೋಗ್ತಾರೆ.
ಅಲ್ಲ, ಅದೆಲ್ಲ ಪ್ರಾಬ್ಲಮ್ ಇದೆಯಲ್ಲ ಸರ್, ಆಗಲ್ಲ.
ಗೌರ್ಮೆಂಟ್ ಇರೋದೇ ಕುಡಿಯೋದ್ರಿಂದ, ಕರೆಕ್ಟಾ? ಗೌರ್ಮೆಂಟ್ ಇರೋದೇ ಕುಡಿಯೋದ್ರಿಂದ
ಗೌರ್ಮೆಂಟ್ ನಡೀತಾ ಇರೋ, ರನ್ ಆಗ್ತಾ ಇರೋದೇ.
ನಡೀತಾ ಕುಡಿಯೋದ್ರಿಂದ, ನಮ್ಮಂಥದ್ರಿಂದ ನಮ್ಮ ದುಡ್ಡು ನಮಗೆ ಕೊಡೋದು, ಇನ್ನೇನು ಕೊಡ್ತಾರೆ? ಮೋದಿ ಸರ್ಕಾರದಲ್ಲಿ ಸ್ವಲ್ಪ ಹತ್ತು ಕೆ ಜಿ ಕೊಡ್ತಾಯಿದ್ರು, ಇವಾಗ ಮೂರು ಕೆ ಜಿ ಕೊಡ್ತಾಯಿದ್ದಾರೆ.
ಎರಡು ಕೆ ಜಿ ರಾಗಿ ಕೊಡ್ತಾರಲ್ಲ,
ಎರಡು ಕೆ ಜಿ ರಾಗಿ, ಮೂರು ಕೆ ಜಿ ಅಕ್ಕಿ ಅಷ್ಟೇ. ಏನೋ ಹಾಂ ಎಲ್ಲ ನಮಗೆ ಕೊಡ್ತಾ ಇಲ್ಲ.
ಇನ್ನು ಐದು ಕೆ ಜಿದು ಕಾಸು, ಇನ್ನು ಐದು ಕೆ ಜಿದು ಕಾಸು ಕೊಡ್ತಾ ಇಲ್ಲ.